ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಲಾಂಗ್ ವಿಡಿಯೋ ಆಗುತ್ತೆ, ಅದಕ್ಕೆ ಶೇಂಗಾ ಉಂಡೆ ಹಿಂದಿನ ವೀಡಿಯೋದಲ್ಲಿ ಹಾಕಿ ನೋಡಿ. ಆದರೂ ಸುಮ್ಮನೆ ಮೇಜರಾಗಿ ಒಂದು ಸ್ವಲ್ಪ ತೋರಿಸ್ತೀನಿ. ಆಮೇಲೆ ಕಡಲೆ ಉಂಡೆ, ತಂಬಿಟ್ಟು, ಚಿಗಳಿ ನಾಳೆ ಪಂಚಮಿಗೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದರಲ್ಲಿ 1.5 ಕಪ್ಪು ಕಡಲೆ ತೊಗೊಂಡಿದ್ದೀನಿ. ಇದು ಮಿಕ್ಸಿ ಮಾಡ್ಕೋಬೇಕು, ಹಿಟ್ಟು ಮಾಡ್ಕೋಬೇಕು. ಇದರಲ್ಲಿ 2 ಕಪ್ಪು ಶೇಂಗಾ ತೊಗೊಂಡಿದ್ದೀನಿ. ಇದು ಶೇಂಗಾ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದು ಹಿಂದಿನ ವಿಡಿಯೋ ನೋಡ್ಕೊಳ್ಳಿ, ಇದು ಜಾಸ್ತಿ ತೋರಿಸಲ್ಲ. ಇದೊಂದು ಉಂಡೆ ಮಾಡ್ತೀನಿ. ಆಮೇಲೆ ಇದು 6 ಏಲಕ್ಕಿ ಇಟ್ಕೊಂಡಿನಿ, ಕಡಲೆ ಉಂಡಿಗೂ ಶೇಂಗಾ ಉಂಡಿಗೂ ಸೇರಿಸಿ. ಇದಕ್ಕೆಲ್ಲ ಏನು ಬೇಕಾಗಲ್ಲ, ತಂಬಿಟ್ಟು ಚಿಗಳಿ ಅಂತೀವಲ್ಲ, ಚಿಗಳಿಗೆ ಇದರಲ್ಲಿ ಚಿಕ್ಕ ಕಪ್ಪಲ್ಲಿ 1 ಕಪ್ಪು ಎಳ್ಳು ಹುರಿದು ತೊಗೊಂಡಿದ್ದೀನಿ. ಆಮೇಲೆ ಇದು ಅಕ್ಕಿ ಹಿಟ್ಟು, ಇದರಲ್ಲಿ 1.5 ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದೆಲ್ಲ ಇಷ್ಟಕ್ಕೂ ಸೇರಿಸಿ ಒಂದೇ ಪಾನಕ ಮಾಡ್ಕೊತೀನಿ. ಎಲ್ಲ ಮಿಕ್ಸಿ ಮಾಡಿಕೊಂಡು ಒಂದೇ ಪಾನಕ ಮಾಡ್ಕೊತೀನಿ. ನೋಡಿ, ಒಂಚೂರು ಏಲಕ್ಕಿ ಪುಡಿ ಹಾಕ್ತೀನಿ ಶೇಂಗದಕ್ಕೂ ಕಡಲೆದಕ್ಕೂ. ಆಮೇಲೆ ಒಂಚೂರು ಚೂರು ಒಣ ಕೊಬ್ಬರಿ ಹಾಕ್ತೀನಿ ಎರಡಕ್ಕೂ. ಇದು ಕಡಲೆ ಉಂಡೆ ಬಿಳೇದು, ಒಣ ಕೊಬ್ಬರಿ ಎರಡಕ್ಕೂ ಸ್ವಲ್ಪ ಒಣ ಕೊಬ್ಬರಿ ಹಾಕಿದ್ದೀನಿ. ನೋಡಿ, ಪಾನಕ ಮಾಡ್ಕೊತಾ ಇದ್ದೀನಿ. ಇವಾಗ ಇದ್ರಾಗೆ ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ ನೀರಿಟ್ಟಿದ್ದೀನಿ. ಜಾಸ್ತಿ ನೀರಾದರೆ ಬೇಗ ಪಾನಕ ಬರಲ್ಲ. ಎಲ್ಲದಕ್ಕೂ ಸೇರಿ ಇದ್ರಾಗ ಒಂದು ಲೋಟ ತೊಗೊಂಡಿದ್ದೀನಿ ಬೆಲ್ಲ. ಕಡಿಮೆ ಬಿದ್ದರೆ ಮತ್ತೆ ಮಾಡ್ಕೋಬೋದು, ಜಾಸ್ತಿ ಉಳಿದ್ರೆ ವೇಸ್ಟ್ ಆಗುತ್ತೆ ಪಾನಕ. ಮತ್ತು ಬೆಲ್ಲ ಕುಟ್ಟಿ ನೋಡ್ರಿ, ಈ ಥರ ಕುಟ್ಟಿ ಇಟ್ಕೋಬೇಕು. ಕುಟ್ಟಿ ಹಾಕಿದ್ದೀನಿ ಬೆಲ್ಲನ ಪಾನಕ ಮಾಡಿಕೊಂಡು. ನೋಡಿ, ಈ ಥರ ಎಳೆ ಪಾಕ ಬಂದಿದೆ. ಈ ಥರ ಒಂದು ಗೂಡಬೇಕು, ಕಾಣಿಸುತ್ತಲ್ವಾ ವಿಡಿಯೋದಾಗೆ? ಇದು ಈ ಥರ ಪಾನಕ ಬಂದಿದೆ ನೋಡಿ. ನೀರಲ್ಲಿ ಹಾಕಿ ನೋಡಬೇಕು. ಒಂದು ಸ್ವಲ್ಪ ಗಟ್ಟಿ ಆದ ತಕ್ಷಣನೇ ಈ ಥರ ಒಂದೆಳೆ ಪಾಕ ಅಂತಾರಲ್ಲ, ಆ ಥರ. ಈಗ ಸ್ಟವ್ ಆಫ್ ಮಾಡ್ತೀನಿ. ಆಮೇಲೆ ಇದು ಸೋಸ್ಕೋಬೇಕ್ರಿ ಇದಕ್ಕೆ ಬೆಲ್ಲನ ಸೋಸ್ಕೊಂಡು ಈ ಥರ ಎಲ್ಲ ಸೋಸ್ಕೋಬೇಕು. ಮತ್ತೆ ಕಡಿಮೆ ಬಿದ್ದರೆ ಮಾಡ್ಕೊತೀನಿ ರೀ ಪಾನಕ. ಏನು ಅಂದರೆ ಈಗ ಇದು ಕೊಬ್ಬರಿ ಏಲಕ್ಕಿ ಎಲ್ಲ ಹಾಕಿನಲ್ಲ, ಇದೆಲ್ಲ ಹಿಂಗೆ ಕಲಿಸ್ಕೋಬೇಕು. ಫಸ್ಟು ಹಾಕಿರೋದೆಲ್ಲ ಕಲಿಸ್ಕೊಂಡು ಆಮೇಲೆ ಇದು ಪಾನಕ ಹಾಕ್ಕೊಂಡು ಮಾಡಬೇಕು. ನೋಡಿ, ಫಸ್ಟು ಕಡಲೆ ಉಂಡೆ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಪಾನಕ ಹಾಕ್ಕೊಂಡು ಹಿಂಗೆ ಕಲಿಸ್ಕೊಂಡು ಸ್ವಲ್ಪನೇ ಎಲ್ಲ ಕಲಸಿ ಉಂಡೆ ಮಾಡಬೇಕು. ನೋಡಿ, ಮಧ್ಯಕ್ಕೆ ಸ್ವಲ್ಪ ಪಾನಕ ಹಾಕ್ಕೊಂಡು ಹಿಂಗೆ ಮಾಡ್ತಾಯಿದ್ದೀನಿ. ಏಕೆಂದರೆ ಒಂದೇ ಸಲ ಹಾಕೊಂಡ್ಬಿಟ್ರೆ ಪಾನಕ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೆ ಫಸ್ಟ್ ಮಧ್ಯಕ್ಕೆ ಸ್ವಲ್ಪ ಹಾಕ್ಕೊಂಡು ಮಾಡಿಕೊಂಡು ಮತ್ತೆ ಇನ್ನೂ ಸ್ವಲ್ಪ ಡ್ರೈ ಇರುತ್ತಲ್ಲ, ಮತ್ತೆ ಮಾಡ್ಕೋಬೋದು ಅದು. ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಇದು ಉಂಡೆ ಕಡಲೆದು ಪುಟಾಣಿ ಉಂಡೆ ಇದು.
ನೋಡಿ, ಇದು 15 ಉಂಡೆ ಆಗಿದೆ. 1.5 ಪಾವು ಕಡಲೆಗೆ. ಇದು ಪುಟಾಣಿ ಉಂಡೆ, ಕಡಲೆ ಉಂಡೆ ಅಂತೇಳಿ 15 ಉಂಡೆ ಆಗಿದೆ. ನೆಕ್ಸ್ಟು ಅಕ್ಕಿ ತಂಬಿಟ್ಟು ಚಿಗಳಿ ತೋರಿಸ್ತೀನಿ. ನಾಗಪ್ಪ ಶ್ರೇಷ್ಠ ಅಕ್ಕಿ ಹಿಟ್ಟಿನ ತಂಬಿಟ್ಟು ನೋಡಿ, ಪಾಕ ಸ್ವಲ್ಪ ಉಳೀತು, ಅದಕ್ಕೆ ಇದನ್ನು ಮಾಡ್ತಾ ಇದ್ದೀನಿ. ನೆಕ್ಸ್ಟು ಶೇಂಗಾ ಉಂಡೆಗೆ ಪಾನಕ ಮಾಡ್ಕೋಬೇಕು. ನೋಡಿ, ಪಾನಕ ಕಡಿಮೆ ಆಯಿತು 1 ಕಪ್ಪು, ಅದಕ್ಕೆ ಮತ್ತೊಂದು ಕಪ್ ಬೆಲ್ಲ ಹಾಕ್ತಾ ಇದ್ದೀನಿ. ಶೇಂಗಾ ಉಂಡಿಗೂ ಎಳ್ಳಿಗೂ ಬೇಕು, ಅದಕ್ಕೆ ಮತ್ತೆ ಒಂದು ಲೋಟ ಹಾಕಿದ್ದೀನಿ ಶೇಂಗಾ ಉಂಡಿಗೆ. ಈಗ ಇದು ಹಾಕಿ ತಂಬಿಟ್ಟಾಯಿತು ನೋಡಿ. ನೋಡಿ, ಎಳ್ಳು ಹುರಿದು ಮಿಕ್ಸಿಗೆ ಹಾಕಿಟ್ಕೊಂಡಿನಿ. ಚಿಗಳಿ ಅಂತಾರೆ ನಾಗಪ್ಪಗೆ ನೈವೇದ್ಯಕ್ಕೆ. ಇದೊಂದು ಸ್ವಲ್ಪ ಮಾಡ್ತೀನಿ ಅಷ್ಟೇ, ಕಲಿಸ್ಬಿಟ್ಟು ಚಿಗಳಿ ಮಾಡ್ತೀನಿ. ನೋಡಿ, ಎಳ್ಳುಂಡೆ, ಇದಕ್ಕೆ ಚಿಗಳಿ ಅಂತೀವಿ. ಈ ಥರ ಮಾಡಿದರೆ ಚಿಗಳಿ ಎಳ್ಳಿಂದು. ಇದು ಉಂಡೆ, ಎಳ್ಳುಂಡೆ. ಇದು ಅಕ್ಕಿ ಹಿಟ್ಟಿನ ತಂಬಿಟ್ಟು. ಇದು ಹುಡಿ ಇಡೋಕ್ಕೋಸ್ಕರ ಇವೆರಡೆರಡು ಮಾಡಿದ್ದೀನಿ ನಾಗಪ್ಪಗೆ. ಇದೆರಡು ಇದೆರಡು ಮಾಡಿದ್ದೀನಿ. ನೋಡಿ, ಇದು ಶೇಂಗಾ ಪುಡಿ, ಎಳ್ಳು ಪುಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೈಂಡಿಂಗಿಗೆ ಬೇಕಲ್ಲ, ಬರೀ ತರಿ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಎಳ್ಳು, ಶೇಂಗಾ, ಪುಟಾಣಿ ಹಿಟ್ಟು ಮೂರು ಮಿಕ್ಸ್ ಮಾಡಿ ನುಣ್ಣಗೆ ಮಾಡ್ಕೊಂಡಿನಿ. ಇದೊಂದು 2 ಸ್ಪೂನ್ ಹಾಕ್ತೀನಿ, 3 ಸ್ಪೂನ್ ಹಾಕ್ತೀನಿ. ಬೈಂಡಿಂಗಿಗೆ ಬೇಕು ಕಡಲೆ ಪುಡಿ ಇದಕ್ಕೆ, ಅದಕ್ಕೋಸ್ಕರ ಹಾಕಿದ್ದೀನಿ. ಶೇಂಗಾ ಉಂಡಿಗೆ ಬೈಂಡಿಂಗಿಗೆ ಕಡಲೆ ಹಿಟ್ಟಿನ ಪುಡಿ ಬೇಕು. ನೋಡಿ, ಈ ಥರ ಸಸ್ವಲ್ಪನೇ ಮಧ್ಯಕ್ಕೆ ಪಾನಕ ಹಾಕ್ಕೊಂಡು ಸಸ್ವಲ್ಪನೇ ಈ ಥರ ಮಾಡಬೇಕು. ಶೇಂಗಾ ಉಂಡೆ ಮಾಡ್ತಾ ಇದ್ದೀನಿ ಈಗ. ಇದು ಶೇಂಗಾ ಉಂಡೆ ನೋಡಿ. ಅಷ್ಟು ಒಂದೇ ಸಲ ಪಾನಕ ಹಾಕೊಂಬಿಟ್ರೆ ಗಟ್ಟಿ ಆಗ್ಬಿಡುತ್ತೆ, ಅದಕ್ಕೆ ಮಧ್ಯಕ್ಕೆ ಸ್ವಲ್ಪ ಹಾಕ್ಕೊಂಡು ಮಾಡ್ಕೋಬೇಕ್ರಿ. ಈ ಥರ ಇಲ್ಲಿ ನೋಡಿ ಮಾಡ್ತಾ ಇದ್ದೀನಿ. ಈ ಥರ ಕಟ್ಟಬೇಕು ಉಂಡೆ. ನೋಡಿ, ಮತ್ತೆ ಇಷ್ಟು ಪಾನಕ ಉಳಿದಿದೆ. ಮತ್ತು ಒಟ್ಟು ಟೋಟಲ್ 2 ಕಪ್ಪು ಬೆಲ್ಲ ಹಾಕ್ಕೊಂಡಿದ್ದೆ, ಇಷ್ಟು ಪಾನಕ ಉಳಿದಿದೆ. ಆಮೇಲೆ ಶೇಂಗಾ ಉಂಡೆ ನೋಡಿ, ಇದು 2 ಕಪ್ಪಲ್ಲಿ 20 ಉಂಡೆ ಆಗಿದೆ. ಇದು 1.5 ಕಪ್ಪಲ್ಲಿ 15 ಆಗಿದೆ. ಎಲ್ಲ ನೋಡಿ. ನೋಡಿ, ಪಂಚಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ನಾಗರ ಪಂಚಮಿಯ ಶುಭಾಶಯಗಳು. ಪಂಚಮಿ ಹಬ್ಬದ ಉಂಡೆಗಳು ನೋಡಿ, ನೀವು ಈ ಥರ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ರಿಗೂ ನಾಗಪ್ಪ ಒಳ್ಳೆ ಆಶೀರ್ವಾದ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.